ಸರ್, ಈಗಾಗಲೇ ನಾವು ತಮ್ಗೆ ಗೊತ್ತಿರೋ ಹಾಗೆ ಇಲ್ಲಿ ನಮ್ಮ ಒಂದು ಈ ಕಂಗ್ರಾಳಿ ಅಂತ ಒಂದು ಇದು ನಾಲ ಇದೆಯಲ್ಲ, ಈ ನಾಲದಲ್ಲಿ ಒಬ್ಬ ಸಚಿನ್ ಮಾನೆ ಅನ್ನೋ ಹುಡುಗ ಇಲ್ಲಿ ನೀರಲ್ಲಿ ಬಿದ್ದಂತ ಒಂದು ಮಾಹಿತಿ ಸಿಕ್ಕಿದೆ. ಈಗ 11 ಗಂಟೆಗೆ ಬಿದ್ದಾನಂತ ಒಂದು ಮಾಹಿತಿ ಸಿಕ್ಕಿದೆ. ಅದಕ್ಕೋಸ್ಕರ ನಾವು ಈಗ ಇಲ್ಲಿ ನಮ್ಮ ಅಗ್ನಿಶಾಮಕ ಇಲಾಖೆ Belagavi ಹಾಗೂ SDRF ತಂಡ ಸಿ ಕಂಪನಿ ಅಂತ ನಾವು Belagaviಯಿಂದ ಬಂದಿದ್ದೀವಿ. ಈಗ ಬಂದು ನಾವು ನೀರಲ್ಲಿ ಆ ಹುಡುಗನ ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ. ನಾವು ಬೋಟ್ ಮುಖಾಂತರ ಹಾಗೂ ನಮ್ಮ ಈ ಪಾತಾಳಗರ ಅಂತ ಒಂದು ಗ್ರಾಫ್ನಲ್ ಇರುತ್ತೆ, ಗ್ರಾಫ್ನಲ್ಲಿಂದ ಮಗುನ ರಕ್ಷಣೆ ಹುಡುಕ್ಲಿಕ್ಕೆ ನಾವು ಕಾರ್ಯಾಚರಣೆ ಮುಂದುವರೆದಿದ್ದೀವಿ. ಇದೇ ರೀತಿ ಅವನು ಬದುಕಿ ಬರ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ. ಆಮೇಲೆ ನಾವು ರವಿ ಅಂತ ಮಾತಾಡೋದು, SDRF C company.
Sir, ಈಗ ಹುಡುಗ ಇಲ್ಲೇ ಬಿದ್ದಿದ್ದಾನಂತ ಕನ್ಫರ್ಮ್ ಮಾಡಿ.
ಕನ್ಫರ್ಮ್ ಅಂತಂದ್ರೆ ಇಲ್ಲಿ ಇರುವಂತ ಒಬ್ಬ ವ್ಯಕ್ತಿ ಯಾರೊಬ್ಬರು ಹೇಳಿದ್ರಂತೆ, ಇಲ್ಲಿ ಇದ್ದ ಮತ್ತೆ ಇಲ್ಲಿ ಮಾತಾಡಿ ಏನೋ ಫೋನಲ್ಲಿ ಮಾತಾಡ್ತಿದ್ರಂತೆ. ಮಾತಾಡ್ತಾನೆ ಅವನು ಫೋನಲ್ಲಿ ಎಲ್ಲ ವಿಷಯ ಅವ್ರ ಮನೆಯಲ್ಲಿ ತಿಳಿಸ್ಬಿಟ್ಟು ಇದರಲ್ಲಿ ಬಿದ್ದ ಮಾಹಿತಿ ಸಿಕ್ಕಿದೆ.
ಈಗ ಏನು ಆಕಸ್ಮಿಕ ಬಿದ್ದಿದ್ದ ಅಥವಾ ಏನಾದ್ರು?
ಅದು ಯಾವ ರೀತಿ ಅಂತ ಗೊತ್ತಿಲ್ಲ.
ಮಾಡ್ಕೊಂಡು?
ಅವನ ಮೊಬೈಲ್ ಮಾತಾಡ್ತಾ ಅವ್ರ ಮನೆಯಲ್ಲಿ ತಿಳಿಸಂತೆ. ನಾನು ಏನೋ ಬಹುಶಃ ಮಾನಸಿಕ ತೊಂದರೆ ಇರ್ಬೋದು, ಅದೇನೋ ನಮ್ಗೆ ಸರಿಯಾದ ಮಾಹಿತಿ ಗೊತ್ತಿಲ್ಲ. ಬಿದ್ದಿದ್ದಾನಂತ ಹೇಳಿದ ತಕ್ಷಣ ನಾವು ಬಂದು ಇಲ್ಲಿ ಕಾರ್ಯಾಚರಣೆಯಲ್ಲಿ ಮುಂದುವರೆದಿದ್ದೀವಿ.